Hi hello viewers, welcome to my channel Samaa Foods. ನಾನಿವತ್ತು ತುಂಬ ಸಿಂಪಲಾಗಿ ಬೇಕ್ರಿಯಲ್ಲಿ ಸಿಗುತ್ತಲ್ಲ ಅದೇ ಥರ, ಅದಕ್ಕಿಂತನೂ ತುಂಬ ಟೇಸ್ಟಿಯಾಗಿ ಬೆಳ್ಳುಳ್ಳಿ ಖಾರ ಅಥವಾ ಖಾರ ಮಿಕ್ಚರ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇದಂತೂ ತುಂಬ ಚೆನ್ನಾಗಿರುತ್ತೆ, ಇಷ್ಟಪಡದೇ ಇರೋರು ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಸಂಜೆ ಟೀ ಕಾಫಿ ಜೊತೆಗೆ ಮತ್ತು ಊಟದ ಜೊತೆಗೂ ನಾವು ನೆಂಚ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಾಡೋದು ತುಂಬ ಸುಲಭ. ಒಂದ್ಸಲ ಇದನ್ನು ಮಾಡಿಕೊಡಿ, ನಿಮ್ಮ ಮನೆ ಮಂದಿ ಎಲ್ಲ ತುಂಬ ಇಷ್ಟಪಟ್ಟು ತಿನ್ನೋದಂತೂ ಗ್ಯಾರಂಟಿ. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ನ ತಗೊಂಡಿದ್ದೀನಿ, ಅದಕ್ಕೆ ಒಂದು ಜರಡಿನ ಇಟ್ಕೊಂಡಿದ್ದೀನಿ. ಕಡಲೆ ಹಿಟ್ಟನ್ನು ಜರಡಿ ಇಟ್ಕೊಳ್ತೀನಿ. ಒಂದೊಂದು ಸಲ ಗಂಟು ಗಂಟಿರುತ್ತೆ ಅಥವಾ ಅದರಲ್ಲಿ ಹುಳಗಳೇನಾದರೂ ಇರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ಸಲ ಜರಡಿ ಹಿಡ್ಕೊಂಡ್ಬಿಟ್ರೆ ಚಿಂತೆ ಇರೋದಿಲ್ಲ. ನಾನಿಲ್ಲಿ ತಗೊಂಡಿರೋದು ಇನ್ನೂರೈವತ್ತು ಎಮ್ ಎಲ್ ಕಪ್ಪು. ಅರ್ಧ ಕೆ ಜಿ ಕಡಲೆ ಹಿಟ್ಟನ್ನು ತಗೊಂಡು ಬಂದರೆ ಆ ಕಪ್ಪಿಂದ ನಾಲ್ಕು ಕಪ್ ಆಗುವಷ್ಟು ಹಿಟ್ಟು ಸಿಗುತ್ತೆ, ಇನ್ನೊಂಚೂರು ಉಳ್ಕೊಳ್ಳುತ್ತೆ. ಈಗ ಎರಡು ಕಪ್ಪು ಕಡಲೆ ಹಿಟ್ಟಿಗೆ ಮೂರು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಸೇರಿಸೋದ್ರಿಂದ ಗರ್ಗರಿಯಾಗಿ ಹೊರಗಡೆ ಬೇಕ್ರಿಗಳಲ್ಲಿ ಸಿಗುತ್ತಲ್ಲ ಅದೇ ಥರ ಬರುತ್ತೆ. ಅಕ್ಕಿ ಹಿಟ್ಟನ್ನು ಸ್ಕಿಪ್ ಕೂಡ ಮಾಡಬಹುದು, ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದಾದ ನಂತರ ಒಂದು ಕಾಲು ಚಮಚ ಆಗುವಷ್ಟು ಅಜ್ವಾಯಿನ ಕೈಯಲ್ಲಿ ತಿಕ್ಕಿ ಸೇರಿಸ್ತಾ ಇದ್ದೀನಿ. ಈ ಫ್ಲೇವರು ಈ ಖಾರಕ್ಕೆ ತುಂಬ ಅವಶ್ಯಕ ಅಂತ ಹೇಳ್ಬೋದು. ಇದಾದ ನಂತರ ಒಂದು ಕಾಲು ಚಮಚ ಆಗುವಷ್ಟು ಹಿಂಗನ್ನು ಸೇರಿಸ್ತಾ ಇದ್ದೀನಿ. ಇದು ಕೂಡ ಫ್ಲೇವರ್ಗೋಸ್ಕರ ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡಬೇಡಿ. ಒಂದು ಅರ್ಧ ಚಮಚ ಆಗುವಷ್ಟು ಅರ್ಶಿನದ ಪುಡಿನ ಸೇರಿಸ್ತಾ ಇದ್ದೀನಿ, ಫುಡ್ ಕಲರ್ ಬೇಡ ಅಂತ ಹೇಳಿ. ಖಾರಕ್ಕೆ ಒಂದು ಚಮಚ ಆಗುವಷ್ಟು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೂರು ಹಿಟ್ಟನ್ನು ಟೇಸ್ಟ್ ನೋಡಿ ಮತ್ತೊಂದು ಸ್ವಲ್ಪ ಹಾಕ್ಕೋಬೋದು. ಸ್ವಲ್ಪ ಅಡುಗೆ ಸೋಡಾ. ಈಗ ಇದೆಲ್ಲನೂ ಹಿಟ್ಟಿನ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗೋ ಥರ ಒಂದು ಸಲ ಡ್ರೈ ಮಿಕ್ಸ್ ಮಾಡ್ಕೊಂಬಿಡಿ. ಡ್ರೈ ಮಿಕ್ಸ್ ಆದ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೋಬೇಕು. ತುಂಬ ತೆಳುವಾಗಿ ಕಲಸ್ಕೋಬೇಡಿ, ತುಂಬ ಗಟ್ಟಿಯಾಗೂ ಬೇಡ, ಮೀಡಿಯಮ್ ಆಗಿ ಸಾಫ್ಟಾಗಿ ಕಲಸ್ಕೊಳ್ಳಿ. ತುಂಬ ಸಾಫ್ಟ್ ಆದರೆ ಕೈಗೆ ಅಂಟಂಟಾಗ್ಬಿಡುತ್ತೆ, ಚಕ್ಲಿ ಮೇಕರ್ಗೂ ಒಳಗಡೆ ಅಂಟ್ಕೊಂಡ್ಬಿಡುತ್ತೆ. ಇವಾಗ ಮೇಲ್ಗಡೆ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇದರಿಂದ ಕೈಗೆ ಹಿಟ್ಟು ಅಂಟ್ಕೊಳ್ಳೋದಿಲ್ಲ. ಬೇಕು ಅಂದರೆ ನಾವು ಈ ಹಿಟ್ಟನ್ನು ಕಲಸ್ಕೊಳ್ತೀವಲ್ಲ, ಆವಾಗಲೇ ಒಂದು ಮೂರ್ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸಿ ಚೆನ್ನಾಗಿ ಹಿಟ್ಟನ್ನು ಕಲಸೋದ್ರಿಂದ ಇನ್ನೂ ಕೂಡ ಗರ್ಗರಿಯಾಗಿ ಬರುತ್ತೆ. ನನಗೇನೋ ಅದರ ಅವಶ್ಯಕತೆ ಇಲ್ಲ ಅನ್ನಿಸ್ತು, ಹಾಗಾಗಿ ನಾನು ಸೇರಿಸಿಲ್ಲ. ಈಗ ಹಿಟ್ಟನ್ನು ಕಲಸಿದ್ದಾಗಿದೆ. ಈಗ ಅದನ್ನು ಬೇರೊಂದು ಬೌಲ್ಗೆ ತೆಗೆದು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಅದೇ ಬೌಲಲ್ಲಿ ಮತ್ತೆ ನಾವು ಹಿಟ್ಟನ್ನು ಕಲಸ್ಕೋಬೇಕು. ಈಗ ಖಾರ ಬೂಂದಿ ಮಾಡೋದಕ್ಕೆ ಹಿಟ್ಟನ್ನು ಕಲಸ್ಕೊಳ್ತಾ ಇದ್ದೀನಿ. ಖಾರ ಬೂಂದಿ ಮಾಡೋದಕ್ಕೆ ಒಂದು ಕಪ್ ಆಗುವಷ್ಟು ಹಿಟ್ಟನ್ನು ತಗೊಂಡಿದ್ದೀನಿ. ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ಅರ್ಧ ಚಮಚ ಖಾರದ ಪುಡಿ, ಒಂದು ಕಾಲು ಚಮಚ ಆಗುವಷ್ಟು ಅರ್ಶಿನದ ಪುಡಿ, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನ ಈ ಥರದಕ್ಕೆಲ್ಲ ಒಟ್ಟಿಗೆ ಹಾಕಕ್ಕೆ ಹೋಗಬೇಡಿ, ಒಂಚೂರು ಟೇಸ್ಟ್ ನೋಡಿಕೊಂಡು ಬೇಕಾದರೆ ಮತ್ತೆ ಉಪ್ಪನ್ನ ಸೇರಿಸ್ಕೋಬೋದು. ಹಾಗೆ ಒಂದು ಸ್ವಲ್ಪ ಅಜ್ವೈನ್ ಕೂಡ ಸೇರಿಸಿದ್ದೀನಿ. ಜೊತೆಗೆ ಒಂದು ಚಿಟಿಕೆ ಆಗುವಷ್ಟು ಕುಕ್ಕಿಂಗ್ ಸೋಡಾನ ಸೇರಿಸಿ ಚೆನ್ನಾಗಿ ಮೊದಲು ಡ್ರೈ ಮಿಕ್ಸ್ ಮಾಡ್ಕೊಳ್ತೀನಿ. ಇದಾದ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ತೆಳುವಾಗಿ ಹಿಟ್ಟನ್ನು ಕಲಸ್ಕೋಬೇಕು. ಗಟ್ಟಿಯಾದರೂ ಕಷ್ಟ, ಬೂಂದಿ ಸರಿಯಾಗಿ ಬರೋದಿಲ್ಲ. ತೆಳುವಾದ್ರಂತೂ ಉದ್ದುದ್ದ ಬಂದುಬಿಡುತ್ತೆ, ಚೆನ್ನಾಗಿರೋದಿಲ್ಲ, ಶೇಪ್ಲೆಸ್ ಆಗಿಬಿಡುತ್ತೆ. ಹಾಗಾಗಿ ಈ ಥರ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಕನ್ಸಿಸ್ಟೆನ್ಸಿಲಿ ಕಲಿಸ್ಕೊಂಡು ಒಂದು ಗ್ಲಾಸ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಗ್ಲಾಸಲ್ಲಿ ಹಾಕಿಡೋದ್ರಿಂದ ನಮಗೆ ಬೂಂದಿ ಹಾಕುವಾಗ ತುಂಬ ಸುಲಭ ಆಗುತ್ತೆ. ಈಗ ಒಂದು ಸೇವ್ ಮೇಕರ್ನ ತಗೊಂಡಿದ್ದೀನಿ, ಅದಕ್ಕೆ ಚೆನ್ನಾಗಿ ಎಣ್ಣೆನ ಸವರ್ತಾ ಇದ್ದೀನಿ. ನಾನಿಲ್ಲಿ ಮೀಡಿಯಮ್ ಆಗಿರುವಂತಹ ಸೇವ್ನ ತೊಗೊಂಡಿದ್ದೀನಿ. ತುಂಬ ಸಣ್ಣದು ಬೇಡ, ತುಂಬ ದಪ್ಪದು ಬೇಡ ಅಂತ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕಿ ಸೇವ್ನ ಮಾಡ್ಕೋಬೋದು. ಈಗ ಇದನ್ನು ಟೈಟಾಗಿ ಲಾಕ್ ಮಾಡಿಕೊಂಡು ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ಎಣ್ಣೆಯಲ್ಲಿ ತಿರುಗ್ಸೋಕ್ಕೆ ಹೋದರೆ ಒಂದೊಂದು ಸಲ ಅದು ಸರಿಯಾಗಿ ಬರೋದಿಲ್ಲ, ಸಿಡಿದು ಬಿಡುತ್ತೆ. ಹಾಗಾಗಿ ಒಂದು ಸಲ ಹೊರಗಡೆನೇ ಚೆಕ್ ಮಾಡಿಕೊಂಡು ಆಮೇಲೆ ಕಾದಿರುವಂತಹ ಎಣ್ಣೆಲಿ ಸೇವ್ನ ಹಾಕಿ ಕರಿಬೋದು. ಇದಕ್ಕೆ ಮೊದಲೇ ನಾನು ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಸೇವ್ನ ಬಿಟ್ಕೊಳ್ತಾ ಬನ್ನಿ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ಒಂದಕ್ಕೊಂದು ಅಂಟ್ಕೊಳ್ತಾ ಇಲ್ಲ. ತೆಳುವಾಗ್ಬಿಟ್ರೆ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಇವಾಗ ನೋಡಿ, ಸೇವ್ನ ಹಾಕಿದ್ದಾಯಿತು. ಈಗ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ನೊರೆ ಬರ್ತಾ ಇರುತ್ತೆ ಮೊದಲು ಮೊದಲು, ಅದೆಲ್ಲ ಕಡಿಮೆ ಆದ ನಂತರ ತಿರುಗಿಸಾಕೊಂಡು, ತುಂಬ ಕಲರ್ ಚೇಂಜ್ ಆಗೋದು ಬೇಡ, ಗರ್ಗರಿಯಾಗಿರುತ್ತೆ. ಕಲರ್ ಚೆನ್ನಾಗಿರುವಾಗಲೇ ತೆಗೆದುಬಿಡಿ. ಇದೇ ಥರ ನಾನು ಎಲ್ಲ ಸೇವ್ನು ಮಾಡಿ ತಗೊಳ್ತೀನಿ. ನೋಡಿ, ಎಷ್ಟೊಂದಾಗಿದೆ. ನಾನು ಕೆಳಗಡೆ ಇರೋದನ್ನೆಲ್ಲ ಮುರಿದಿದ್ದೀನಿ, ಜಾಸ್ತಿ ಹಿಡ್ಸಲ್ಲ ಅನ್ನೋ ಕಾರಣಕ್ಕಾಗಿ. ಈಗ ಖಾರ ಬೂಂದಿ ಮಾಡ್ಕೊಳ್ಳೋದಕ್ಕೆ ಈ ಥರ ತೂತೂತಾಗಿರುವಂತಹ ಚಮಚನ ತಗೊಂಡಿದ್ದೀನಿ. ಅದಕ್ಕೆ ಹಿಂದ್ಗಡೆ ಮತ್ತು ಮೇಲ್ಗಡೆ ಸ್ವಲ್ಪ ಎಣ್ಣೆನ ಸವರಿದ್ರೆ ಒಳ್ಳೆಯದು. ಇದಾದ ನಂತರ ನಾನು ಗ್ಲಾಸಲ್ಲಿ ಬೂಂದಿ ಹಿಟ್ಟನ್ನು ಹಾಕಿಟ್ಟಿದ್ನಲ್ಲ, ಅದನ್ನು ಒಂದು ಸಲ ಮಿಕ್ಸ್ ಮಾಡಿಕೊಂಡು ನಿಧಾನಕ್ಕೆ ಈ ಥರ ಸೌಟ್ ಮೇಲೆ ಬಿಡಬೇಕು. ಸ್ವಲ್ಪ ಹೈಟಿಂದ ಬಿಡಿ, ಹೈ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು, ಇಲ್ಲ ಅಂದರೆ ಬೂಂದಿ ಕಾಳಿನ ಶೇಪು ಸರಿಯಾಗಿ ಬರೋದಿಲ್ಲ. ನಾನು ಹೈ ಫ್ಲೇಮಲ್ಲಿ ಇಡೋದಕ್ಕೆ ಮರ್ತುಬಿಟ್ಟೆ, ಹಾಗಾಗಿ ಒಂದೊಂದು ಶೇಪ್ಲೆಸ್ ಆಗೋಯ್ತು. ಆದರೂ ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ, ತೊಂದರೆ ಇಲ್ಲ, ಮಾಡ್ಕೊಳ್ಳಿ. ಇದು ನೊರೆ ಎಲ್ಲ ಕಂಪ್ಲೀಟ್ ಆದಮೇಲೆ ಒಂದನ್ನು ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಒಂದನ್ನು ಈ ಥರ ಪ್ರೆಸ್ ಮಾಡಿ ನೋಡಿ, ಗರ್ಗರಿಯಾಗಿದ್ದರೆ ತೆಗೆದುಬಿಡಿ. ಇದನ್ನು ಅಷ್ಟೇ ತುಂಬ ಕಲರ್ ಚೇಂಜ್ ಆಗೋಕ್ಕೆ ಬಿಡಬೇಡಿ, ಚೆನ್ನಾಗಿರೋದಿಲ್ಲ. ಇದೇ ಥರ ನಾನು ಎಲ್ಲ ಖಾರ ಬೂಂದಿನ ಮಾಡಿ ತಗೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ, ಒಂದು ಕಪ್ ಹಿಟ್ಟಲ್ಲಿ ಎಷ್ಟೊಂದು ಖಾರ ಬೂಂದಿ ಆಗಿದೆ ಅಂತ. ಈಗ ಇದನ್ನು ಸೈಡ್ಗೆ ಎತ್ತಿಟ್ಕೊಂಡು ಬಟಾಣಿನ ಫ್ರೈ ಮಾಡ್ಕೊಳ್ಳೋಣ. ಒಂದು ಅರ್ಧ ಕಪ್ ಆಗುವಷ್ಟು ಬಟಾಣಿನ ನೆನೆಸಿಟ್ಟಿದ್ದೆ. ಈಗ ಒಂದು ತೂತೂತಾಗಿರುವಂತಹ ಈ ಥರ ದೊಡ್ಡದು ಸೌಟನ್ನು ತಗೊಂಡು ಅದರೊಳಗೆ ಬಟಾಣಿನ ಹಾಕಿ ನಿಧಾನಕ್ಕೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ನಿಮಗೆ ರೂಢಿ ಇದ್ದರೆ ಮಾತ್ರ ಮಾಡ್ಕೊಳ್ಳಿ, ಇಲ್ಲಾಂದರೆ ಮಾಡೋಕ್ಕೆ ಹೋಗಬೇಡಿ. ಮುಖಕ್ಕೆ ಬಟಾಣಿ ಸಿಡಿಯೋ ಚಾನ್ಸಸ್ಸೇ ಜಾಸ್ತಿ. ಅದರಲ್ಲಿ ಬಟಾಣಿನ ಎಣ್ಣೆಲಿ ಹಾಕಿದ ತಕ್ಷಣ ಚಟಪಟ ಅಂತ ಸಿಡಿತಾ ಇರುತ್ತೆ. ನಿಮಗೆ ರೂಢಿ ಇಲ್ಲ ಅಂದರೆ ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗಬೇಡಿ. ಇದು ಅಷ್ಟು ಈಸಿ ಅಲ್ಲ ಅಂತ ಅನ್ನಿಸ್ತು ನನಗೆ, ತುಂಬ ಸಿಡಿಯುತ್ತೆ. ಇದನ್ನು ಈ ಥರ ಎಣ್ಣೆ ಎಲ್ಲ ನೊರೆ ಕಡಿಮೆ ಆಗೋವರೆಗೂ ಮತ್ತು ಗರಿಗರಿ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ತಗೋಬೇಕು. ಇದಾಗಿದೆ. ಇದನ್ನು ಈಗ ಬೇರೊಂದು ಪಾತ್ರೆಗೆ ತೆಗೆದು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ನೋಡ್ತಾ ಇದ್ದೀರಲ್ವ, ಗರ್ಗರಿಯಾಗಿ ಫ್ರೈ ಆಗಿದೆ. ಈಗ ಅದೇ ಸೌಟ್ಗೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಹೆಸರು ಕಾಳನ್ನು ನೆನೆಸಿಟ್ಟಿದ್ದೆ. ಅದನ್ನು ಕೂಡ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಇದು ಕೂಡ ಗರ್ಗರಿ ಆಗೋವರೆಗೂ ಈ ಥರ ಸೌಟಲ್ಲಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಹೆಸರು ಕಾಳು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಅದರೊಳಗಿರುವಂತಹ ಎಣ್ಣೆನೆಲ್ಲ ನೀಟಾಗಿ ಬಸ್ದು ಅದನ್ನು ಕೂಡ ಬಟಾಣಿನ ತೆಗೆದಿಟ್ಕೊಂಡಿದ್ನಲ್ಲ ಅದೇ ಪಾತ್ರೆಗೆ ತೆಗೆದು ತಗೊಳ್ತಾ ಇದ್ದೀನಿ. ಇದಾದ ನಂತರ ಒಂದು ಅರ್ಧ ಕಪ್ ಆಗುವಷ್ಟು ಶೇಂಗಾನ ಕೂಡ ಎಣ್ಣೆಲಿ ಗರಿ ಗರಿ ಆಗೋವರೆಗೂ ಫ್ರೈ ಮಾಡಿಕೊಂಡು ತಗೋಬೇಕು. ಶೇಂಗಾ ಕೂಡ ಈ ಖಾರ ಮಿಕ್ಸ್ಚರ್ಗೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಅದನ್ನು ಕೂಡ ಅದೇ ಪಾತ್ರೆಗೆ ತೆಗೆದು ಒಂದು ಅರ್ಧ ಕಪ್ ಆಗುವಷ್ಟು ಪುಟಾಣಿನ ಸೇರಿಸಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಅದನ್ನು ಅಷ್ಟೇ ಅದೇ ಪಾತ್ರೆಗೆ ತೆಗಿತಾ ಇದ್ದೀನಿ. ಇದಾದ ನಂತರ ಒಂದು ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ತಗೊಂಡಿದ್ದೀನಿ. ದ್ರಾಕ್ಷಿ ಅಲ್ಲಲ್ಲಿ ಸಿಗ್ತಾ ಇರುತ್ತೆ, ಸ್ವೀಟಾಗಿ ಚೆನ್ನಾಗಿರುತ್ತೆ. ಗೋಡಂಬಿ ಬಾದಾಮಿನೂ ಅಷ್ಟೇ ಚೆನ್ನಾಗಿರುತ್ತೆ. ಬೇಡ ಅಂದರೆ ಸ್ಕಿಪ್ ಮಾಡಿ. ಈಗ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದೇ ಪಾತ್ರೆಗೆ ತೆಗೆದಿದ್ದೀನಿ. ಈಗ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಮೀಡಿಯಮ್ ಅವಲಕ್ಕಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಎಣ್ಣೆಗೆ ಹಾಕಿದ ತಕ್ಷಣ ಪಟಪಟ ಅಂತ ಅದೆಲ್ಲ ಫ್ರೈ ಆಗಿಬಿಡುತ್ತೆ, ತುಂಬ ಟೈಮ್ ಹಿಡಿಯೋದಿಲ್ಲ. ಇದನ್ನು ತುಂಬ ಹೊತ್ತು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ತುಂಬ ಬೇಗ ಫ್ರೈ ಆಗುತ್ತೆ. ಕಲರ್ ಚೇಂಜ್ ಆಗೋದಕ್ಕೆ ಬಿಡಬೇಡಿ, ತಕ್ಷಣವೇ ಇದನ್ನು ತೆಗೆದು ಸೈಡಲ್ಲಿ ಎತ್ತಿಟ್ಕೊಂಬಿಡಿ. ಇದಾದ ನಂತರ ಜೋಳದ ಅವಲಕ್ಕಿನ ತಗೊಂಡಿದ್ದೀನಿ. ಇದು ಎಲ್ಲ ಸೂಪರ್ ಮಾರ್ಕೆಟಲ್ಲೂ ಸಿಗುತ್ತೆ. ಇದ್ರದ್ದು ರೇಟ್ ಕೂಡ ಜಾಸ್ತಿ ಇಲ್ಲ, ಕಾಲು ಕೆ ಜಿಗೆ ಒಂದು ಹದಿನೇಳು ರೂಪಾಯಿನೋ ಇದೆ ಅಷ್ಟೇ. ಇದನ್ನು ಕೂಡ ಒಂದು ಸಣ್ಣ ಕಪ್ ಆಗುವಷ್ಟು ಫ್ರೈ ಮಾಡಿಕೊಂಡು ತಗೊಳ್ತೀನಿ. ಬೇಕ್ರಿಗಳಲ್ಲಿ ಸಿಗುವಂತಹ ಖಾರಕ್ಕೆ ಇದನ್ನು ಹಾಕೇ ಹಾಕಿರ್ತಾರೆ, ಹಾಗಾಗಿ ನಾನು ಕೂಡ ಒಂದು ಸಣ್ಣ ಕಪ್ ಆಗುವಷ್ಟು ಈ ಜೋಳದ ಅವಲಕ್ಕಿನ ಫ್ರೈ ಮಾಡಿಕೊಂಡು ತಗೊಳ್ತಾ ಇದ್ದೀನಿ. ಈಗ ಇದು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಅದೇ ಪಾತ್ರೆಗೆ ತೆಗೆದು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಇದಾದ ನಂತರ ಎರಡು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಜಜ್ಜಿ ತಗೊಂಡಿದ್ದೀನಿ. ಮೇಲ್ಗಡೆ ಇರುವಂತಹ ಸಿಪ್ಪೆನ ತೆಗೆಯೋ ಅವಶ್ಯಕತೆ ಇಲ್ಲ. ಜೊತೆಗೆ ಎರಡು ಒಣಮೆಣ್ಸಿನ್ಕಾಯಿನೂ ಕೂಡ ಅದ್ರ ಜೊತೆಗೇ ಫ್ರೈ ಮಾಡಿಕೊಂಡು ತಗೊಳ್ತೀನಿ. ಬೆಳ್ಳುಳ್ಳಿ ಗರಿ ಗರಿ ಆಗೋವರೆಗೂ ಫ್ರೈ ಮಾಡ್ಕೋಬೇಕು.
ಇವಾಗ ಬೆಳ್ಳುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇದ್ರ ಜೊತೆಗೆ ಒಂದೆರಡು ಹಸಿಮೆಣಸನ್ನು ಕೂಡ ಗರಿ ಗರಿ ಆಗೋವರೆಗೂ ಫ್ರೈ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಅದು ಒಂದು ಮಿಸ್ ಮಾಡಿಬಿಟ್ಟೆ ಅಂತ ಅನ್ನಿಸ್ತು. ಬೇಕಾದರೆ ನೀವು ಅದನ್ನು ಸೇರಿಸ್ಕೊಳ್ಳಿ. ಈಗ ಕೊನೆಯಲ್ಲಿ ಒಂದು ಆರೇಳು ಕಡ್ಡಿ ಆಗುವಷ್ಟು ಕರಿಬೇವನ್ನು ಕೂಡ ಫ್ರೈ ಮಾಡಿಕೊಂಡು ತಗೊಳ್ತೀನಿ. ಇದನ್ನು ಕೂಡ ಗರಿ ಗರಿ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಈ ಮಿಕ್ಸ್ಚರ್ಗೆ ಇದನ್ನು ಹಾಕಿಲ್ಲ ಅಂದರೆ ಒಂಥರ ಕಲರ್ಫುಲ್ ಅಂತ ಅನಿಸೋದೇ ಇಲ್ಲ. ಸೊ ಕರಿಬೇವನ್ನ ಮಿಸ್ ಮಾಡ್ದಂಗೆ ಹಾಕಿ. ಇವಾಗ ನೋಡಿ, ಸೇವ್ ರೆಡಿ ಆಗಿದೆ, ಖಾರ ಬೂಂದಿ ರೆಡಿ ಆಗಿದೆ. ಬಾಕಿ ಎಲ್ಲ ಪದಾರ್ಥಗಳನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ತಗೊಂಡಿದ್ದೀನಿ. ಈಗ ಮಾಡಿಟ್ಕೊಂಡಿರೋಂತಹ ಸೇವ್ನ ಒಂದು ದೊಡ್ಡ ಪಾತ್ರೆಗೆ ಸೇರಿಸಿ ಅದನ್ನು ಬೇಕ್ರಿಗಳಲ್ಲಿರುತ್ತಲ್ಲ ಆ ಸೈಜಲ್ಲಿ ಮುರಿದು ತಗೊಳ್ತಾ ಇದ್ದೀನಿ. ಇದಕ್ಕೆ ಬಾಕಿ ಪದಾರ್ಥಗಳನ್ನೆಲ್ಲ ಸೇರಿಸಿಬಿಟ್ರೆ ಇದನ್ನು ಮತ್ತೆ ಮುರಿಯೋಕ್ಕಾಗಲ್ಲ, ಹಾಗಾಗಿ ಮೊದಲೇ ಇದನ್ನು ಮುರಿದು ತಗೊಳ್ಬೇಕು. ಈಗ ಇದಾಗಿದೆ, ಸೈಡಲ್ಲಿ ಎತ್ತಿಟ್ಕೊಂಡು ನಾನು ಫ್ರೈ ಮಾಡಿಟ್ಕೊಂಡಿರುವಂತಹ ಬಟಾಣಿ, ಹೆಸರುಕಾಳು, ಅವಲಕ್ಕಿ ಅದೆಲ್ಲನೂ ತಗೊಂಡು ಇದಕ್ಕೆ ಈಗ ಉಪ್ಪು ಖಾರ ಸೇರಿಸಬೇಕು. ಒಂದು ಮೂರು ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಸೇರಿಸಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಖಾರದ ಪುಡಿನ ಸೇರಿಸಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಟೇಸ್ಟ್ ನೋಡಿಬಿಟ್ಟೆ ಉಪ್ಪು ಹಾಕಬೇಕು ಅಂತ ಇಲ್ಲಿ ಸ್ವಲ್ಪ ಉಪ್ಪನ್ನು ಸೇರಿಸಿದ್ದೀನಿ. ನಿಮ್ಮ ಮನೇಲಿ ಚಾಟ್ ಮಸಾಲ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಸೇರಿಸಲಿಲ್ಲ. ಈಗ ಮೊದಲಿಗೆ ಇವೆಲ್ಲವಕ್ಕೂ ಉಪ್ಪು ಖಾರ ಹಿಡಿದ ನಂತರ ಬಾಕಿ ಪದಾರ್ಥಗಳನ್ನು ಸೇರಿಸಬೇಕು. ಈಗ ಖಾರ ಬೂಂದಿನ ಸೇರಿಸಿ ಮಿಕ್ಸ್ ಮಾಡ್ಕೊಳ್ತೀನಿ. ಖಾರ ಬೂಂದಿ ಮತ್ತು ಸೇವನ್ನ ಮಾಡ್ಕೊಳ್ಳೋವಾಗ ಮೊದಲೇ ನಾವು ಉಪ್ಪು ಖಾರ ಎಲ್ಲ ಹಾಕಿದ್ದೀವಿ, ಹಾಗಾಗಿ ಅವೆರಡನ್ನು ಕೊನೆಗೆ ಸೇರಿಸಿದ್ರೆ ಒಳ್ಳೆಯದು. ಈಗ ಕೊನೆಯಲ್ಲಿ ಸೇವನ್ನ ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ಸೇವನ್ನ ಮಾಡೋದಕ್ಕೆ ಒಂದು ಅರ್ಧ ಕೆ ಜಿ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡು ಬಂದಿದ್ದೆ. ಅದರಲ್ಲಿ ಇನ್ನೂ ನೂರು ಗ್ರಾಮ್ ಆಗುವಷ್ಟು ಕಡಲೆ ಹಿಟ್ಟು ಹಾಗೆ ಉಳ್ಕೊಂಡಿದೆ. ಬರೀ ಒಂದು ನಾನ್ನೂರು ಗ್ರಾಮ್ ಆಗುವಷ್ಟು ಕಡಲೆ ಹಿಟ್ಟಲ್ಲಿ ಎಷ್ಟೊಂದೆಲ್ಲ ಖಾರ ರೆಡಿಯಾಗಿದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನನಗೆ ಗೊತ್ತು, ಒಂದು ಐವತ್ತು ರೂಪಾಯಿ ಕೊಟ್ಟರೆ ಹೊರಗಡೆ ಸಿಗುತ್ತೆ, ಇದನ್ನೇನು ರೀ ಮಾಡೋದು ಅಂತ ಅನ್ಬೋದು. ಯಾವಾಗಲಾದರೂ ಫ್ರೀ ಇದ್ದಾಗ ಏನಾದರೂ ಮಾಡಬೇಕು ಅಂತ ಅನ್ನಿಸ್ದಾಗ, ಅಥವಾ ಬಜ್ಜಿ ಬೋಂಡ ಮಾಡೋ ಬದಲು ನೀವು ಇದನ್ನು ಮಾಡಿದ್ರೂ ಕೂಡ ಒಂದು ವಾರ ಇಟ್ಕೊಂಡು ತಿನ್ಬೋದು. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ. Bye friends, thank you.